ಪೌರನೀತಿ ವಿಭಾಗದಲ್ಲಿ ಬರ್ತಕ್ಕಂಥ 9ನೇ ಅಧ್ಯಾಯ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಪರಿಭಾಷೆಗಳ ಪರಿಚಯದ ಈ ಒಂದು ಅಧ್ಯಾಯದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋ ಸರಣಿಯಲ್ಲಿ ನೋಡೋಣ. ಸೊ ಅದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲೇದಾಗಿ ಶಾಸಕಾಂಗ ವಿಷಯಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡೋಣ. ಸೊ ಮುಖ್ಯ ಪ್ರಶ್ನೆ 1, ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥ ಮುಖ್ಯ ಪ್ರಶ್ನೆ ಇದೆ. ಸೊ ಮೊದಲೇ ಪ್ರಶ್ನೆ ಏನಂತಂದ್ರೆ ಶಾಸಕಾಂಗದ ಮೂಲ ಪದ ಯಾವುದು ಅಂತೇಳಿ ಆ ಪ್ರಶ್ನೆಯನ್ನು ಕೇಳಿರ್ತಕ್ಕಂಥದ್ದು. ಸೊ ಶಾಸಕಾಂಗ ಎಂಬ ಪದವು ಏನಪ್ಪ ಅಂತಂದ್ರೆ ಫ್ರೆಂಚ್ ಭಾಷೆಯ ಪಾರ್ಲರ್ ಮತ್ತು ಲ್ಯಾಟಿನ್ ಭಾಷೆಯ ಪಾರ್ಲಿಮೆಂಟಮ್ ಅಂತಕ್ಕಂಥ ಶಬ್ದಗಳಿಂದ ಏನಾಗೈತಿ ಅಂತಂದ್ರೆ ಬಂದಿರತಕ್ಕಂಥದ್ದು. ಇನ್ನು ಎರಡನೇ ಪ್ರಶ್ನೆ, ಶಾಸಕಾಂಗ ಎಂದರೇನು ಅಂತಕ್ಕಂಥದ್ದು. ಸೊ ಒಂದು ರಾಷ್ಟ್ರದ ಕಾನೂನುಗಳನ್ನು ರೂಪಿಸುವ ಕಾರ್ಖಾನೆಗಳನ್ನೇ ಏನಂತೇಳಿ ಕರಿತೀವಿ ಅಂತಂದ್ರೆ ಶಾಸಕಾಂಗ ಅಂತೇಳಿ ಕರಿತೀವಿ. ಇನ್ನು ಮೂರನೇ ಪ್ರಶ್ನೆ, ಏಕಸದನ ಶಾಸಕಾಂಗ ಎಂದರೇನು ಅಂತೇಳಿ. ಸೊ ಒಂದೇ ಸದನ ಇರುವ ಶಾಸಕಾಂಗವನ್ನು ಏಕಸದನ ಶಾಸಕಾಂಗ ಅಂತೇಳಿ ಕರಿತೀವಿ. ನಾಲ್ಕನೇ ಪ್ರಶ್ನೆ, ದ್ವಿಸದನ ಶಾಸಕಾಂಗ ಎಂದರೇನು? ದ್ವಿಸದನ ಶಾಸಕಾಂಗ ಎಂದರೆ ಸೊ ಎರಡು ಸದನವಿರುವ ಶಾಸಕಾಂಗವನ್ನು ಏನಂತೇಳಿ ಕರಿತೀವಿ ಅಂತಂದ್ರೆ ದ್ವಿಸದನ ಶಾಸಕಾಂಗ ಅಂತೇಳಿ ಕರಿತೀವಿ. ಇದಿಷ್ಟೇನಂತಂದ್ರೆ ಶಾಸಕಾಂಗಕ್ಕೆ ಸಂಬಂಧಿಸಿದಂತೆ ಸೊ ಅಭ್ಯಾಸ ಪ್ರಶ್ನೋತ್ತರಗಳು ಇರ್ತಕ್ಕಂಥದ್ದು. ನೆಕ್ಸ್ಟು ಕಾರ್ಯಾಂಗಕ್ಕೆ ಸಂಬಂಧಿಸಿರ್ತಕ್ಕಂಥ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡೋಣ. ಸೊ ಅಭ್ಯಾಸಗಳು ಮುಖ್ಯ ಪ್ರಶ್ನೆ ಏನಂತಂದ್ರೆ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತಕ್ಕಂಥದ್ದು. ಆ ಮೊದಲೇ ಪ್ರಶ್ನೆ, ಶಾಸನಗಳನ್ನು ಅನುಷ್ಠಾನಗೊಳಿಸುವ ಅಂಗ ಡ್ಯಾಶ್ ಅಂತಕ್ಕಂಥದ್ದು. ಸೊ ಇಲ್ಲಿ ಯಾವುದಂತಂದ್ರೆ ಕಾರ್ಯಾಂಗ ಅಂತಕ್ಕಂಥದ್ದು ಇಲ್ಲಿ ಅನುಷ್ಠಾನಗೊಳಿಸ್ತಕ್ಕಂಥ ಒಂದು ಅಂಗ ಆಗಿರ್ತದೆ. ಇನ್ನು ಎರಡನೇ ಪ್ರಶ್ನೆ ಏನಂತಂದ್ರೆ ಆಧುನಿಕ ರಾಜ್ಯಗಳಲ್ಲಿಯೂ ಡ್ಯಾಶ್ ರಾಜ್ಯ ಸ್ಥಾಪನೆಯ ಗುರಿಯನ್ನು ಹೊಂದಿವೆ ಅಂತಕ್ಕಂಥದ್ದು. ಏನಂತಂದ್ರೆ ಸುಖಿ ರಾಜ್ಯ ಅಥವಾ ಕಲ್ಯಾಣ ರಾಜ್ಯ ಅಂತೇಳಿ ನಾವಿಲ್ಲಿ ನೋಡ್ತೀವಿ. ಇನ್ನು ಮೂರನೇ ಪ್ರಶ್ನೆ ಏನಂತಂದ್ರೆ ಆನುವಂಶಿಕ ವಿಧಾನವು ಡ್ಯಾಶ್ ಮೂಲಕ ರಾಷ್ಟ್ರದ ಮುಖ್ಯಸ್ಥರನ್ನು ಆಯ್ಕೆ ಮಾಡುತ್ತಾರೆ ಅಂತಕ್ಕಂಥದ್ದು. ಏನಂತಂದ್ರೆ ಏಕವ್ಯಕ್ತಿ ಕಾರ್ಯಾಂಗ ಅಂತೇಳಿ ನಾವಿಲ್ಲಿ ಉತ್ತರವನ್ನು ನೋಡ್ಬೋದು. ನೆಕ್ಸ್ಟು ನಾಲ್ಕನೇ ಪ್ರಶ್ನೆ ಏನಂತಂದ್ರೆ ಭಾರತದ ರಾಷ್ಟ್ರಪತಿಯವರು ಡ್ಯಾಶ್ ಚುನಾವಣೆ ಮೂಲಕ ಆಯ್ಕೆಯಾಗುತ್ತಾರೆ ಅಂತೇಳಿ ಇಲ್ಲಿ ಪ್ರಶ್ನೆ ಇದೆ. ಏನಂತಂದ್ರೆ ಯಾವ ಒಂದು ವಿಧಾನ ಮೂಲಕ ಆಯ್ಕೆ ಆಗ್ತಾರೆ ಅಂತಂದ್ರೆ ಇಲ್ಲಿ ಪರೋಕ್ಷ ಚುನಾವಣೆ ಮೂಲಕ ಆಯ್ಕೆ ಆಗ್ತಾರೆ. ಇನ್ನು ಮುಖ್ಯ ಪ್ರಶ್ನೆ 2, ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥದ್ದು. ಸೊ ಮೊದಲೇ ಪ್ರಶ್ನೆ ಏನಂತಂದ್ರೆ ಕಾರ್ಯಾಂಗ ಎಂಬ ಪದವು ಯಾವ ಮೂಲ ಪದದಿಂದ ಬಂದಿದೆ ಅಂಥೇಳಿ ಪ್ರಶ್ನೆ ಇರ್ತಕ್ಕಂಥದ್ದು. ಇಲ್ಲಿ ನೋಡಿ, ಸೊ ಕಾರ್ಯಾಂಗ ಪದ ಏನಪ್ಪ ಅಂತಂದ್ರೆ ಲ್ಯಾಟಿನ್ ಭಾಷೆಯ ಎಕ್ಸಿಕ್ಯೂ ಅಂತಕ್ಕಂಥ ಒಂದು ಪದದಿಂದ ಏನಾಗೈತೆ ಅಂತಂದ್ರೆ ಬಂದಿರತಕ್ಕಂಥದ್ದು. ಭಾಷೆ ಯಾವುದಂತಂದ್ರೆ ಲ್ಯಾಟಿನ್ ಭಾಷೆ.
ನೆಕ್ಸ್ಟ್ ಏನಂತಂದ್ರೆ ಎರಡನೇ ಪ್ರಶ್ನೆ, ಆಡಳಿತಾತ್ಮಕ ಅಂಗವೆಂದು ಯಾವುದನ್ನು ಕರೆಯಲಾಗಿದೆ ಅಂಥೇಳಿ ಪ್ರಶ್ನೆ ಇರ್ತಕ್ಕಂಥದ್ದು. ಸೊ ಯಾವ ಒಂದು ಅಂಗ ಅಂತ ಕರಿತೀವಿ ಅಂತಂದ್ರೆ ಕಾರ್ಯಾಂಗವನ್ನು ಇಲ್ಲಿ ಆಡಳಿತಾತ್ಮಕ ಅಂಗವಂತೇಳಿ ಕರಿತೀವಿ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಕಾರ್ಯಾಂಗದ ನೈಜ ಮುಖ್ಯಸ್ಥರು ಯಾರು ಅಂಥೇಳಿ ಇರ್ತಕ್ಕಂಥದ್ದು. ಇನ್ನು ಕಾರ್ಯಾಂಗದ ನೈಜ ಮುಖ್ಯಸ್ಥರು ಯಾರು ಅಂತಂದ್ರೆ ಪ್ರಧಾನಮಂತ್ರಿಗಳು ನೈಜ ಮುಖ್ಯಸ್ಥರು ಆಗಿರ್ತಾರೆ. ನೆಕ್ಸ್ಟು ಪ್ರತ್ಯಕ್ಷ ಚುನಾವಣಾ ವಿಧಾನ ಎಂದರೇನು ಅಂತೇಳಿ ಪ್ರಶ್ನೆ ಇದೆ. ಸೊ ಮತದಾರರು ನೇರವಾಗಿ ಮತ ಚಲಾವಣೆ ಮಾಡ್ತಕ್ಕಂಥ ಒಂದು ಪದ್ಧತಿಗೆ ಏನಂತೇಳಿ ಕರಿತೀವಿ ಅಂತಂದ್ರೆ ಪ್ರತ್ಯಕ್ಷ ಚುನಾವಣಾ ವಿಧಾನ ಅಂತೇಳಿ ಕರಿತೀವಿ. ಅಂದರೆ ಮತದಾರರು ನೇರವಾಗಿ ಮತ ಚಲಾವಣೆ ಮಾಡ್ತಕ್ಕಂಥ ಒಂದು ಪದ್ಧತಿ. ಇನ್ನು ಮುಖ್ಯ ಪ್ರಶ್ನೆ 3, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತಕ್ಕಂಥದ್ದು. ಏನಂತಂದ್ರೆ ಕಾರ್ಯಾಂಗದ ಅರ್ಥ ತಿಳಿಸಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಸೊ ಕಾರ್ಯಾಂಗದ ಅರ್ಥ ಏನಂತಂದ್ರೆ ಕಾರ್ಯನಿರ್ವಹಿಸುವಂತಕ್ಕಂಥ ಅರ್ಥವನ್ನು ಕೊಡ್ತದೆ. ಇನ್ನು ಎರಡನೇ ಪ್ರಶ್ನೆ, ಕಾರ್ಯಾಂಗದ ಯಾವುದಾದರೂ ಎರಡು ಮಹತ್ವಗಳನ್ನು ತಿಳಿಸಿ ಅಂತಕ್ಕಂಥದ್ದಿದೆ. ಸೊ ಮಹತ್ವವನ್ನು ನೀಡಿದೆ ನೋಡಿ. ಸೊ ಕಾರ್ಯಾಂಗವೇ ಏನಪ್ಪ ಅಂತಂದ್ರೆ ಸರ್ಕಾರದ ಒಂದು ಯಂತ್ರ ಆಗಿರ್ತದೆ. ಅದೇ ರೀತಿ ಕಾನೂನುಗಳನ್ನು ಅನುಷ್ಠಾನಗೊಳಿಸ್ತದ ಯಾವುದಂತಂದ್ರೆ ಕಾರ್ಯಾಂಗ. ಇನ್ನು ಅದೇ ರೀತಿ ಪರಿಣಾಮಕಾರಿ ಪ್ರಜಾಪ್ರಭುತ್ವದ ಒಂದು ಸಾಧನ ಯಾವುದಂತಂದ್ರೆ ಕಾರ್ಯಾಂಗ ಆಗಿರ್ತದೆ. ಇನ್ನು ಕಲ್ಯಾಣ ರಾಜ್ಯದ ಒಂದು ಸಾಧನೆ ಯಾವುದಂತಂದ್ರೆ ಕಾರ್ಯಾಂಗ ಆಗಿರ್ತದೆ. ಇನ್ನು ರಾಷ್ಟ್ರದ ಘನತೆಯ ಒಂದು ಪ್ರತೀಕ ಯಾವುದಂತಂದ್ರೆ ಇದು ಕಾರ್ಯಾಂಗ ಆಗಿರ್ತದೆ. ಇದಿಷ್ಟು ಏನಪ್ಪ ಅಂತಂದ್ರೆ ಕಾರ್ಯಾಂಗದ ಮಹತ್ವ ಅಂತೇಳಿ ನೀವು ಬರೀಬಹುದು. ಇನ್ನು ಮೂರನೇ ಪ್ರಶ್ನೆ ಏನಂತಂದ್ರೆ ಕಾರ್ಯಾಂಗವು ನಿರ್ವಹಿಸುವ 4 ಕಾರ್ಯಗಳನ್ನು ಬರೆಯಿರಿ ಅಂತೇಳಿ ಪ್ರಶ್ನೆ ಕೊಟ್ಟಿದ್ದಾರೆ. ಸೊ 4 ಕಾರ್ಯಗಳನ್ನು ನೋಡೋಣ. ಸೊ ಮೊದಲೇದಾಗಿ ಏನಂತಂದ್ರೆ ಈ ಒಂದು ಕಾರ್ಯಾಂಗ ಏನಪ್ಪ ಅಂತಂದ್ರೆ ಕಾನೂನುಗಳನ್ನು ಇಲ್ಲಿ ಅನುಷ್ಠಾನಗೊಳಿಸ್ತದೆ. ಅದೇ ರೀತಿ ಆಡಳಿತ ಮುನ್ನಡೆಸ್ತದೆ ಅಂತಕ್ಕಂಥದ್ದು. ಇನ್ನು ಯೋಜನೆಗಳನ್ನು ಏನು ಮಾಡ್ತೈತೆ ಅಂದ್ರೆ ಇಲ್ಲಿ ರೂಪಿಸ್ತದೆ. ಆಮೇಲೆ ಬಜೆಟನ್ನು ತಯಾರಿಸುವುದು. ಇದಿಷ್ಟು ಏನಂತಂದ್ರೆ ಕಾರ್ಯಾಂಗಕ್ಕೆ ಸಂಬಂಧಿಸಿರ್ತಕ್ಕಂಥ ಒಂದು ಅಭ್ಯಾಸ ಪ್ರಶ್ನೋತ್ತರಗಳು. ನೆಕ್ಸ್ಟು ಇನ್ನು ನ್ಯಾಯಾಂಗಕ್ಕೆ ಸಂಬಂಧಿಸಿರ್ತಕ್ಕಂಥ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡೋಣ. ಸೊ ಅಭ್ಯಾಸಗಳು, ಮುಖ್ಯ ಪ್ರಶ್ನೆ 1, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಸೊ ನ್ಯಾಯಾಂಗದ ಮೂಲ ಪದ ಡ್ಯಾಶ್. ಇಲ್ಲಿ ಆ ಉತ್ತರ ಏನಂತಂದ್ರೆ ಲ್ಯಾಟಿನ್ ಭಾಷೆಯ ಜಸ್ಟಿಸಿಯಾ ಅಂತಕ್ಕಂಥದ್ದು ಇಲ್ಲಿ ಆ ಉತ್ತರ ಆಗ್ತದೆ. ಇನ್ನು ಹಕ್ಕುಗಳ ರಕ್ಷಕ ಎಂದು ಡ್ಯಾಶ್ ಅನ್ನು ಕರೆಯುತ್ತಾರೆ. ಸೊ ಹಕ್ಕುಗಳ ರಕ್ಷಕ ಯಾವುದಂತಂದ್ರೆ ನ್ಯಾಯಾಂಗ. ಯಾವುದು? ನ್ಯಾಯಾಂಗ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ನಾವು ಸಂವಿಧಾನದ ಅಡಿಯಲ್ಲಿದ್ದೇವೆ, ಆದರೆ ಸಂವಿಧಾನ ನ್ಯಾಯಾಧೀಶರು ಹೇಳಿದ ಹಾಗೆ ಎಂದು ಹೇಳಿದವರು. ಸೊ ಡ್ಯಾಶ್ ಇದನ್ನು ಯಾರು ಹೇಳ್ತಾರೆ ಅಂತಂದ್ರೆ ಜಸ್ಟಿಸ್ ಹ್ಯೂಗ್ಸ್ ರವರು ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ಈ ರೀತಿಯಾಗಿ ಹೇಳ್ತಾರೆ. ಇನ್ನು ನಾಲ್ಕನೇ ಪ್ರಶ್ನೆ, ಸುಪ್ರೀಂ ಕೋರ್ಟ್ನ ಈಗಿನ ಮುಖ್ಯ ನ್ಯಾಯಾಧೀಶರು ಯಾರಂಥೇಳಿ ಕೊಟ್ಟಿದ್ದಾರೆ. ಸೊ ಯಾರಂತಂದ್ರೆ ನ್ಯಾಯಮೂರ್ತಿ ಭೂಷಣ್ ರಾಮಕೃಷ್ಣ ಗವಾಯಿ ಅವರು.
ಏನಂತೇಳಿ ಕರಿತೀವಿ ಅಂತಂದ್ರೆ BR Gavai ಅಂಥೇಳಿ ಕರಿತೀವಿ. ಇನ್ನು ಮುಖ್ಯ ಪ್ರಶ್ನೆ 2, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತಕ್ಕಂಥದ್ದಿದೆ. ಸೊ ಮೊದಲೇ ಪ್ರಶ್ನೆ ಏನಂತಂದ್ರೆ ನ್ಯಾಯಾಂಗದ ಎರಡು ಮಹತ್ವವನ್ನು ಪಟ್ಟಿ ಮಾಡಿ ಅಂಥೇಳಿ ಕೊಟ್ಟಿದ್ದಾರೆ. ಸೊ ಮೊದಲೇದು ಕಾನೂನನ್ನು ರಕ್ಷಣೆ ಮಾಡ್ತದ ಯಾವುದಂತಂದ್ರೆ ನ್ಯಾಯಾಂಗ. ಅದೇ ರೀತಿ ಹಕ್ಕು ಮತ್ತು ಸ್ವಾತಂತ್ರ್ಯಗಳಿಗೆ ಏನು ಮಾಡ್ತದೆ ಅಂದರೆ ಇದು ರಕ್ಷಣೆಯನ್ನು ಕೊಡ್ತದೆ. ಇನ್ನು ನಾಗರಿಕ ಭದ್ರತೆ ಮತ್ತು ಕಲ್ಯಾಣ ಆಗಿರ್ಬೋದು, ರಾಜ್ಯದಲ್ಲಿ ಸುವ್ಯವಸ್ಥೆ ಸ್ಥಾಪನೆ ಮಾಡ್ತದೆ, ಸಾರ್ವಜನಿಕರಲ್ಲಿ ನಂಬಿಕೆಯನ್ನು ಮೂಡಿಸುವುದು ಅಂತೇಳಿ ಇದಿಷ್ಟು ನಾವು ನ್ಯಾಯಾಂಗದ ಮಹತ್ವ ಅಂತೇಳಿ ನೋಡ್ಬೋದು. ಇನ್ನು ಎರಡನೇ ಪ್ರಶ್ನೆ ಏನಂತಂದ್ರೆ ನ್ಯಾಯಾಂಗದ ಯಾವುದಾದ್ರೂ ಎರಡು ಕಾರ್ಯಗಳನ್ನು ತಿಳಿಸಿ ಅಂತಕ್ಕಂಥ ಕೊಟ್ಟಿದ್ದಾರೆ. ಸೊ ಎರಡು ಕಾರ್ಯಗಳು ಯಾವತ್ತಂದ್ರೆ, ಸೊ ಮೊದಲೇದಾಗಿ ಕಾನೂನನ್ನು ಅರ್ಥೈಸುವುದು ಮುಖ್ಯ ಕಾರ್ಯ ಯಾವುದಂತಂದ್ರೆ ನ್ಯಾಯಾಂಗದ್ದು. ನೀವು ನ್ಯಾಯ ತೀರ್ಮಾನವನ್ನು ಮಾಡ್ತದೆ. ಅದೇ ರೀತಿ ಆಜ್ಞೆಗಳನ್ನು ಹೊರಡಿಸುವುದಾಗಿರ್ಬೋದು, ಸಲಹೆಗಳನ್ನು ಏನಪ್ಪ ಅಂತಂದ್ರೆ ಕೊಡ್ತದೆ ಅಂತಕ್ಕಂಥದ್ದು. ಇನ್ನು ನ್ಯಾಯಿಕ ವಿಮರ್ಶೆ ಅಂಥೇಳಿ ಇದಿಷ್ಟು ನಾವು ನ್ಯಾಯಾಂಗದ ನೋಡ್ಬೋದು ಕಾರ್ಯಗಳನ್ನು. ಇದಿಷ್ಟು ಏನಪ್ಪ ಅಂತಂದ್ರೆ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗದ ಅಭ್ಯಾಸ ಪ್ರಶ್ನೆ.